ಮಾವ ಕುಡ್ದು ಕಾಸ್ಲೆ ತಲೆ ಹಿಡ್ಸಿದ್ನ. ತಂಗ್ಯವ, ಇವ ಇವ ಮಾವ ಕೊಟ್ಟು ಹೇಳು, ಅವ್ನ್ ಕೊಟ್ಟು ನಾನು ನಾಳೆ ಹೇಳ ಅವಂಗ ಮಾ ಗಾಪು ಬುದ್ಧಿ ಹೇಳ ಅಂತೇಳಿ. ಏನ ತಗ ತೀರ ಮಾಡ್ತಾನ ಮಾಡ್ತಾನ ನಮ್ನಿ ಅಸಹ್ಯ ತಗ. ಹಾ.
ಅಯ್ಯಯ್ಯಯ್ಯ, ಇಡ್ಲಿ ಮಸಿಗೆ ಬುದ್ಧಿ ಹೇಳಿತ್ತಂತ. ಸುಮ್ ಕುಂದರ್ರಿ, ನೀವರ ಏನು ಸುದ್ದದಿರಿ, ನಿಮ್ದು ನೀವು ನೋಡ್ಕೊರಿ ಮೊದಲು, ಆಮೇಲೆ ಅವ್ರಿಗೆ ಹೇಳುವಂತ್ರಿ.
ಅವ ಇಲ್ಲೇ ಕುಂತೀರನ?
ಬಂದ್ರಪ್ಪ, ಚಲೋ ಆತ್ ಬಿಡ. ಎಂಟು ದಿನ ಅಂದ್ ಪುಣ್ಯಕ್ಕೆ ಆರೋ ದಿನಕ್ಕೆ ಬಂದೆಲ್ಲಪ್ಪ?
ಹ್ಞೂ, ಎಂಟು ದಿನ ಅಂತೇಳಿ ಅನ್ಕೊಂಡ್ವಿ, ಹ್ಮ್, ತಾರ ದಿನಕ್ಕೆ ಬಂದ್ವಿ.
ಓ ಹ್ಞೂ. ಮತ್ತೆ ಒಗೆ ಅರಿಬಿ ಯಾವ್ಯಾವ ಅದಾವ ನೋಡಪ್ಪ, ಚಂದಾಗಲ್ಲಿ ಒಗಿ ಜಗದಾಗ ಇಡು.
ಎಲ್ಲ ಒಗ್ದಿದ್ವು ಅದವ.
ಓ, ಎಲ್ಲಿ ಹೋಗ್ಕೊಂಬಂದ್ರಿ? ಅದು ಅಲ್ಲೇ ಟ್ರಿಪ್ ರೂಮ್ ಮಾಡಿರ್ತೀವಲ್ಲ ಅತ್ತಿಯರ, ಅಲ್ಲೇ ಹೋಗ್ಕೊಂಬಂದೆ. ಅಲ್ಲ, ಊರ ಅಡ್ಡಾಡಿ ಸುಸ್ತಾಗಿರ್ತೈತಿ, ಆರಾಮ್ ಕುಂದ್ರದ್ ಬಿಟ್ಟು ಅರ್ಬಿನ ಒಕ್ಕೋತ ಇದ್ರೆ ಅಲ್ಲೇ. ಹ್ಞೂ ಹೋಗ್ಲಿ ಬಿಡ. ನಿಮ್ಮ ಅತ್ತಿ ಬಂದಾಳ, ತಿರುಪತಿದು ಪ್ರಸಾದ್ ತೆಗಿಯಪ್ಪ ಲಡ್ಡು ಉಂಡಿತಿಗೆ ನಿಮ್ಮ ಅತ್ತಿಗೆ ಒಂದು ಕೊಟ್ಟು ಕಳ್ಸನ, ನಮ್ಗೆ ಓಟಾಕತಿ.
ಅವ ಅದು ತಿರುಪತಿ ಪ್ರಸಾದ ಅದು ಅಂದ್ರವ, ಆ, ಅದು ಅಂತ ಚೀಲ ಬಿಟ್ಟು ಬಂದ್ಬಿಟ್ಟೆನವ.
ಹೌದನ, ಚೀಲ ಬಿಟ್ಟು ಬಂದಿಯಾ? ಹ್ಞೂ ಅದು ಹೋಗ್ಲಿ ಬಿಡ. ಅಂದಂಗ ನಾನು ನಿನ್ನ ಏನೋ ಕೇಳ್ಬೇಕಂದೆ, ಈ ದುರ್ಗದ ಬೇಲ್ನಾಗ ಯಾವಾಗಿದ್ರಿ, ಏನ್ ತಗೊಂಡ್ರಿ?
ದುರ್ಗದ ಬೆಲೆಗೆ ಏನ್ ತಗೊಂಡ್ವಿವ?
ಬಾಯ್ ಮುಚ್ಚ. ದುರ್ಗದ ಬೇಲಿಗೆ ಬಂದಿದ್ರಿ, ನಿಮ್ ತಂಗಿನ ನಿಮ್ಮನ್ನ ನೋಡಾಳಲ್ಲೇ. ನೀವು ಹುಬ್ಳಿಗೆ ಬಂದ ಬಾಳ ದಿನ ಆಗೈತಿ. ಏನ ಬಾಯ್ ಬಿಡ್ಬೇಡ್ರಿ, ಬಾಯ್ ಮುಚ್ಕೊಂಡ ಸುಮ್ನಿರ್ರಿ ಎಲ್ಲ. ಪಾಪ ಹುಬ್ಳಿಗೆ ಬಂದ ಬಾಳ ದಿನ ಆಗೈತಿ, ನಾನ್ ನಿಮ್ಮನ್ನ ನೋಡೇನಿ. ಇದು ನಾನಲ್ಲ, ನಿಮ್ ತಂಗಿ ನೋಡಾಳ. ನಿಮ್ ತಂಗಿ ನಿಮ್ಮ ಮಾವ ಇಬ್ರು ನೋಡ್ಯಾರ ನಿಮ್ಮ ದುರ್ಗದ ಬೇಲಾಗ. ಕರೆ ಹೇಳ್ರಿ. ಅದಕ್ಕೆಮ್ಮ ಹೋಗ್ಲಿ ಬಿಡ್ರಿ, ಈಗ ಬಂದಾರ, ಎದಕ್ಕೆ ಕೊಟ್ಟ ಹೊಟ್ಟಸ್ತೀರಿ? ನಿನಗ್ ಗೊತ್ತಿಲ್ಲ ಶಾಂತವ, ಅಲ್ಲಿ ಹೋಗಿರೋದು ನನ್ನ ಮಗ. ಏನ ಅಲ್ಲಿ ಬೀಗ್ತಿ ಮನ್ಯಾಗ ಹೋಗಿ ಉಳ್ಕೊಂಡಿರೋದು. ತಡಿ ನಾ ಕೇಳ್ತೇನೆ, ಈಗ ನಿನ್ನ ಮಗನ ತಗೊಂಬಂದ್ ನಮ್ಮ ಮನೆಗೆ ಇಟ್ಕೊಂಡ್ರ ವಾರಾನ್ಗಟ್ಲೆ, ಅದು ನಿನಗ ಗೊತ್ತಿಲ್ಲಾರ್ದ ಹೇಳ್ದ ಕೇಳ್ದ ನಿಂಗ್ ಸಿಟ್ಟು ಬರಂಗಿಲ್ಲನ? ಹಿಂಗಂದ್ರೆ ಏನ್ ಮಾತಾಡೋದು ಅತ್ತಿಗೆಮ್ಮ ನಾನು? ಹೋಗ್ಲಿ ಬಿಡ್ರಿ, ಮಾತಾಡ್ರಿ, ಅದು ಏನ್ ತಿಳಿತೈತಿ ಎಲ್ಲ ಮಾತಾಡ್ರಿ. ನಾನು ಸುಮ್ಮನೆ ಬೇಡ ಜಗಳ ಮಾಡ್ಕೊಳ್ಳೋದು ಸುಮ್ಮನೆ ಯಾಕೆ ಅಂತೇಳಿ ನಾ ಹಿಂಗೆ ಹೇಳಿದ್ರೆ ನಮ್ಮ ಅತ್ತಿಗೆಮ್ಮಗೆ ಜಗಳನ ಬೇಕಾಗೈತಿ. ಹೋಗ್ಲಿ, ಏನಾರ ಮಾಡ್ಕೊಳ್ಳಿ. ಹೇಳ್ದಾರ ಮಾತು ಕೇಳಿದ್ರ ಚಂದ, ಹೊಳ್ಳೆ ನಮಗ ಮಾತಾಡ್ತಾಳೆ ನಮ್ಮ ಅತ್ತಿಗೆಮ್ಮ, ಯಾಕೆ ಬೇಕು ನನಗೆ? ಅಪ್ಪೇನ ನಿನಗ ಕೇಳಿದ್ದೆ, ಬಾಯ್ ಬಿಡ.
ಇಲ್ಲವ, ದುರ್ಗದ ಬೆಲೆಗೆ ಅಕ್ಕಿ ಯಾರು ನೋಡ್ಯಾಳ ಏನ ನಾನು ಅಂತ ತಿಳ್ಕೊಂಡ್ರ. ನಾವು ಬರೋದ ಈಗ ಬಂದ್ವಿ ನೋಡು.
ನಿಮ್ಮನ್ನ ನೋಡಿದ್ರ ಎಂಟು ದಿನ ಊರ್ ಅಡ್ಡಾಡಿ ಸುಸ್ತಾಗಿ ಬಂದಂಗೆ ಕಾಣುವಲ್ರಿ. ಆಕಿ ನೋಡಿದ್ರ ಅಷ್ಟು ತೆಂಚ ಚಂದ ತಲೆ ಬಾಚ್ಕೊಂಡಾಳ, ನಿನ್ನ ತಲೆನೂ ಹರಿವಿಲ್ಲ, ಅಂಗಿನೂ ಚಲೋ ಐತಿ, ಇಸ್ತ್ರಿ ಮಾಡ್ದಂಗ ಐತಿ. ಇಲ್ಲೇ ಒಂದ್ ಅರ್ಧ ತಾಸಿಗೆ ಹಿಂಗ್ ಬಂದಂಗ ಐತಿ ನೋಡಪ್ಪ, ತಾಸು ಅಂತ ಅರ್ಧ ತಾಸಿಗೆ. ಆ ಅಲ್ಲಿಂದ ರಾತ್ರೆಲ್ಲ ನೀವು ಜರ್ನಿ ಮಾಡಿ ಅಲ್ಲಿಂದ ಇನ್ನೊಂದು ಗಾಡಿ ಹತ್ತಿ ನೀವು ಬಂದಿರಿ ಅಂದ್ರೆ ನಂಗೆ ನಂಬಕ್ಕಾಗವಲ್ತು.
ಇಲ್ಲವ, ಅದು ಬಂದ್ವಿ ಅಂದ್ರೆ ನಿನ್ ರಾತ್ರಿನೇ ಬಂದ್ವಿ. ಬಂದು ಮತ್ತೆ ಇಲ್ಲಿ ಹಳ್ಳಿಗೆ ಬರಕ್ ಆಗಲ್ಲಲ್ಲ, ಹಂಗಾಗಿ ಸೀದಾ ಇವ್ರ ವಾರ ಮನೆಗೆ ಹೋದ್ವಿ. ಹೋಗಿ ವಸ್ತಿ ಉಳ್ಕೊಂಡು ಅಲ್ಲೇ ಬೆಳಗ್ಗೆ ಎದ್ದು ನಾಷ್ಟ ಗಿಷ್ಟ ಮಾಡ್ಕೊಂಡು ಅಲ್ಲಿಂದ ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಇಲ್ಲಿಗೆ ಬಂದಿದ್ದು.
ಓ, ನಿನ್ನೆ ರಾತ್ರಿ ಹೋಗಿರಿ ನಿಮ್ಮ ಅತ್ತಿ ಮನೆಗೆ, ಈಗ ಒಂದು ವಾರಕ್ಕಿಂತ ಮುಂಚೆ ಹೋಗಿಲ್ಲ, ಕರೆನೂ ಹೋಗಿಲ್ಲ? ಬಾಲ ಬಾ, ನನ್ನ ಮ್ಯಾಗ ಆಣಿ ಮಾಡ್ಬಾ, ನಾ ಒಂದು ವಾರಕ್ಕಿಂತ ಮುಂಚೆ ಬಂದಿಲ್ಲ ಅಂತ ನನ್ನ ಮ್ಯಾಗ ಆಣಿ ಮಾಡು.
ಎದಕ್ ಬೇ ಹಿಂಗೆಲ್ಲ ಆಣಿ ಪಾಣಿ ಮಾಡಿಸ್ಕೊಳಕತ್ತೀವ? ಅಪ್ಪ ಸುಮ್ನ ಕೂತಿಯಲ್ಪ.
ಆತಾತಪ್ಪ, ನಡ್ರಿ ಒಳ್ ನಡ್ರಿ, ಗಂಡ ಒಳ್ ನಡ್ರಿ.
ನನ್ನ ಮಾತಿಗೆ ಉತ್ತರ ಕೊಟ್ಟ ಒಳಗೆ ಹೋಗ್ಬೇಕವ್ರ.
ಅವ ಹೋಗಿಲ್ಲವ ಅವ್ರ ಮನಿಗೆ, ಅದನ್ನೇ ಹೇಳ್ತಾ ಇದೀನಿ. ಮತ್ತು ನಿಂದ ನೀವು ವಾದಿಸ್ತೀವ. ನಾ ಸೀದಾ ಬಂದಿರೋದ ನಿನ್ ರಾತ್ರಿ ಬಂದು ಇಲ್ಲಿಗೆ ಬಂದೇವಿ, ಹೋಗಿಲ್ಲ ವಾರಗಟ್ಲೆ ಇಲ್ಲ.
ಅತ್ತಿಯರ, ನಾನು ನಿಮಗೊಂದು ಮಾತು ಕೇಳ್ತೀನಿ, ಅಕಸ್ಮಾತ್ ಹೋಗಿದ್ರೆ ಏನ್ ತಪ್ಪಾತಲ್ಲೇ?
ಸುಮ್ನಿರು.
ಅಲ್ರಿ, ಯಾಕಷ್ಟು ಹೆದರಾತೀರಿ? ನೀವೇನ್ ಕಳ್ತನ ಮಾಡಿರ, ಕೊಲೆ ಮಾಡಿರ, ಅಥವಾ ಇನ್ಯಾರ್ದಾರ ಮನೆಗೆ ಹೋಗಿರೆ, ಅತ್ತಿ ಮಾವನ ಮನೆಗೆ ಹೋಗಿರಿ, ಅಷ್ಟ್ ಯಾಕೆ ಹೆದರಾಕತ್ತೀರಿ? ಅತ್ತಿ ಮಾವ ಅಂದ್ರೆ ಎರಡನೇ ತಂದೆ ತಾಯಿ ಇದ್ದಂಗ, ಅದು ಹೆಂಡತಿ ಮನೆಗೆ ಹೋಗಿರಿ ನೀವು, ಏನ್ ತಪ್ಪದ್ರಾಗ? ಅಲಾ ಬೆರಿಕಿ. ಇದೇ ಕಾರಣಕ್ಕೆ ಬ್ಯಾಡ್ ಸುಮ್ನಿರ್ರಿ ಅಂತ ಹೇಳಿದ್ರ ಕೇಳವಲ್ರ. ಅಲ್ಲಿ ಸೊಸಿ ಏನ್ ತಪ್ಪು ಅಂದ್ಲ, ಮುಗೀತು. ಆತ ಹೋಗ್ಯಾವ ನೋಡಿ ಏನ್ ಮಾಡ್ತಿ ಅಂತ ಕೇಳ್ತಾಳ. ಅಲ್ಲಿಗೆ ಮರ್ಯಾದೆ ತಂದು ತಾನ ಕಳ್ಕೊಂತಾಳ. ಈಗ ಹಾ ಏನೋ ಒಟ್ಟು ಹೆದರಿ ತಗ್ಗಿ ಬಗ್ಗಿ ನಡೀತಿರ್ತಾರ ಮನುಷ್ಯ. ದೊಡ್ಡೋರಾದವರು ಯಾವಾಗಲೂ ವಯಸ್ಸಿಗೆ ಬಂದವ್ರನ್ನ ಗಂಡಿಗಚ್ಚೆ ನೀನು ಹಿಂಗೇ ಮಾಡಿದಿ ಹಿಂಗೇ ಯಾಕಂತ ಕೇಳೋ ಬದ್ಲಿ ಆ ಸೂಕ್ಷ್ಮೆಗೆ ಚೂಜಿಗೆ ಮುತ್ತು ಕೊಟ್ಟಂಗ ಜೀವನ ಮಾಡ್ಕೊಂಡು ಹೋಗ್ಬಿಟ್ರೆ ಗೊತ್ತು ಕೆಲವೊಂದು ತಪ್ಪು ಆಗಿರ್ತಾವು. ಆ ಯಾವ್ದನ್ವ ಹೋಗಿದ್ದೇನ ಚಲೋ ಆತ್ ಬಿಡ ಹಂಗಾರ ಅಂತ ಅಂದ್ಬಿಟ್ರೆ ಮುಗ್ದ ಹೋತ. ಅದನ್ನ ಬಿಟ್ಟು ಈಗ ಏನೇ ಒಟ್ಟ ಆಗ್ತವ ಅವ್ರಿಗೆ ಒಟ್ಟು ಇರ ಬರ ಹೆದರ್ಕಿನೂ ಹೊಕ್ಕತಿ. ಅಲ್ಲ ಬೆರಿಕಿ, ಹಂಗಾರ ಹೋಗಿರಿ ನೀವು. ಅತ್ತಿಯರ, ನಾವು ಒಂದು ವಾರ ತಲ್ಲಿದ್ದು ಇದ್ದು ನಂಗೆ ನಮ್ಮ ಓನ್ ಮನೆಗೆ ಇರ್ಬೇಕನ್ನಿಸೇ ಬಂದಿದ್ದು ಇಲ್ಲಿಗೆ. ನೋಡ ನೋಡ ಊರ್ ಭಾಡ್ಯ, ನಾ ಹೋಗೇ ಇಲ್ಲ, ನಾ ಇಲ್ಲ ಇಲ್ಲ ಅಂತೀಯಲ್ಲ, ಅಲ್ಲಿ ಎಷ್ಟು ಇರ್ಬೇಕು ನಿನಗ?
ಅವ ನಿಂಗೆ ಹೆಂಗ್ ಹೇಳುವೆ, ಆ ಪಾಪ ಅವ್ರು ಅಪ್ಪ ಭಾಳ ಕರ್ಯಾಕತ್ರ ಬೇ, ಏನ್ ಮಾಡ್ಲಿ ಹೇಳ ನಾನಾರ. ಆ ಕಾರಣಕ್ಕೆ ಹೋದೆ ಅಷ್ಟೇ. ನೀನು ಸಾ ಬೇಜಾರ್ ಮಾಡ್ಕೋತಿ ಅಂತ ನಾ ಹೇಳತ್ತಿದ್ದಿಲ್ಲ. ಆ, ಈಗ ಆತ್ ಬಿಡುವೆ, ಹೋಲೆ ತಗ. ಹೋಗಿದ್ರೆ ಏನ್ ತಪ್ಪಾತ್ ಹೇಳಂಗಾರ ನೋಡೋಣ.
ಹೋಗಿದ್ದು ತಪ್ಪೆ ಏನ, ಅದು ನನಗೆ ಹೇಳಲಾರ್ದ ಹೋಗಿದ್ದು ತಪ್ಪ. ಎಷ್ಟಿರ್ಬೇಕು ನಿನಗ? ನನಗೆ ಈಗ ಒಂದು ಅನುಮಾನ ಬರ್ತಾ ಐತಿ. ಏನಪ್ಪಾ ಅಂತಂದ್ರ, ಇವ್ರು ಬೇಕಂತೇಳಿ ನಿನ್ ಜೊತೆ ಓಡಿ ಬಂದು ಮದುವೆ ಮಾಡ್ಕೊಂಡಾಳ, ಇವ್ರ ಅವ್ವ ಇವ್ರಪ್ಪ ಬೇಕಂತೇಳಿ ನಿನ್ ಜೊತೆ ಓಡೋಗಿ ಮದುವೆ ಮಾಡ್ಕೊಲೆ ಅಂತೇಳಿ ಬಿಟ್ಟಾರ ಅವ್ರು. ನನಗೆ ಈಗ ಗೊತ್ತಾತ. ಹ್ಮ್ ಏನ್ರಿ ಅತ್ತಿಯಾರ? ಹಾ, ನಿಮ್ಮವ್ವ ನಿಮ್ಮಪ್ಪಗ ಒಬ್ಬಾಕೆ ಮಗಳು, ಗಂಡ್ ಮಕ್ಳು ಇಲ್ಲಲ್ಲ, ಒಂದ್ ಪುಕ್ಷಟ್ಟಿ ಗಂಡ್ಮಗ ಬೇಕಾಗಿತ್ತ ನಿಮಗೆ ನೋಡ್ಕೊಳಕ? ಅದಕ್ಕೆ ನನ್ನ ಮಗನ ಹಿಡ್ಕೊಂಡಿರಿ ನೀವು ಇಷ್ಟೇ. ನನಗೆ ಗೊತ್ತಾತ ನನ್ನ ಮಗನ ಎದಕ್ಕೆ ಹಿಡ್ದಿರಿ ಅಂದ್ರೆ ಇದಕ್ಕೆ ಹಿಡ್ದಿರೋದು ನೀವು. ಹಾ, ನನ್ನ ಮಗ ನಿಮ್ಮನ್ನ ನೋಡ್ಕೊಳಕ್ ಬೇಕಲ್ಲ, ನಿಮ್ಮಪ್ಪ ನಿಮ್ಮ ಅವ್ವನ್ನೆಲ್ಲ ನೋಡ್ಕೊಳಕ್ ಬೇಕಲ್ಲ, ಅದಕ್ಕೆ ನೀವು ಮದುವೆ ಮಾಡ್ಕೊಂಡು ನನ್ನ ಮಗನ ಕರ್ಕೊಂಡು ಹೋಗಿ ಮನ್ಯಾಗ ಇಟ್ಕೊಳಕ್ ನೀನಲ್ಲ. ಅದಕ್ಕೆ ಈಗಿನ ಕಾಲದ ಹೆಣ್ಮಕ್ಳು ಏನಿರಂಗಿಲ್ಲ, ಮನ್ಯಾಗ ಇದ್ರು ಕಾರು ಬಂಗಲಿ ಇದ್ದವನ ಬೇಕಂತಾರ. ನಿನ್ನಂತೇಳಿ ಏನಿಲ್ಲ ಅಂತ ಗೊತ್ತಿದ್ರು ಬಂದು ಮದುವೆ ಮಾಡ್ಕೊಂಡಾಳಲ್ಲಕಿ, ಈಗ ಗೊತ್ತಾತ್ ನನಗೆ. ಅತ್ತಿಯರ, ನೀವು ಸಣ್ಣ ವಿಚಾರ ಒಯ್ದು ದೊಡ್ಡ ಮಾಡ್ತಾ ಇದೀರಿ. ಏನ್ ಆಗ್ಬಾರ್ದು ಏನ್ ಆಗಿಲ್ರಿ ಅತ್ತಿಯರ. ನಮ್ಮ ಮನೆಗೆ ನಮ್ಮ ನನ್ನ ಗಂಡ ಬಂದಾನಷ್ಟೇ, ಒಂದ್ ವಾರ ಇದೇವಿ ಬಂದೇವಿ ಅಷ್ಟೇ. ನೀವು ಅದನ್ನ ಈ ರೀತಿ ನೀವು ಮಾಡೋದು ಸರಿ ಇಲ್ರಿ ಅತ್ತಿಯರ. ಫೋನ್ ಹಚ್ಚಿ ಹೇಳ್ಬೇಕಿತ್ತ ಬುಬ್ಣಿ, ಫೋನ್ ಹಚ್ಚಿ ಹೇಳ್ಬೇಕಿತ್ತ, ನಾವು ಬಂದೇವ್ರಿ ಒಂದ್ ವಾರ ಇಲ್ಲಿದ್ದು ಬರ್ತೇವ್ರಿ ಅಂತೇಳಿ. ಸುಳ್ಳು, ಇಷ್ಟು ಸುಳ್ಳು ಇರ್ಬೇಕು ನಿನಗ. ಬಂದಿಲ್ಲ ನಾವ್ ಇಲ್ಲೇ ಇಲ್ಲ ಅಂತ ನಾಟಕ ಮಾಡ್ತೀನಿ. ನನ್ನ ಮಗಳು ನೋಡ್ಯಾಳ ಚಲೋ ಆತ, ನನ್ನ ಮಗಳು ನೋಡಿ ನನಗೆ ಬಂದು ಹೇಳಿದ್ಲಿ ಅವ್ವ ಇಲ್ಲಿ ದುರ್ಗದ ಮೇಲೆ ಆಗದಾರ ಅವ್ರು ಅಂತೇಳಿ. ಆಹಾ ಆ ಎಷ್ಟದಾಳ ನೋಡ್ರಿ, ಆಗ್ಲೇ ಬಂದು ಇಲ್ಲಿ ಜಗಳ ಹಚ್ಚಾಳಲ್ಲ. ಅಬ್ಬಾ, ನಾನು ಏನ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ಬಿಡ್ರಿ. ಇಲ್ಲಿ ನೋಡಿ ಮತ್ತೆ ಬಂದು ಅಷ್ಟಿದ್ದಕ್ಕೆ ನನಗೆ ಡೈರೆಕ್ಟ್ ಒಂದು ಫೋನ್ ಮಾಡ್ಬೋದಿತ್ತಲ್ಲ, ಅವ್ರ ಅಣ್ಣಗೆ ಮಾಡ್ಬೋದಿತ್ತಲ್ಲ, ಯಾಕೆ ಫೋನ್ ನಂಬರ್ ಇಲ್ಲ ಆಕಿ ಕಡೆ, ಬಂದಿಯಾ ಅಣ್ಣ ಬಿಟ್ಟಿಯಾ ಅಂತ ಫೋನ್ ಮಾಡ್ಬೋದಿತ್ತಲ್ಲ. ಫೋನ್ ಮಾಡ್ಲಾರ್ದ ಬಂದು ನಿಮಗೆ ಚಡ ಹಚ್ಚಾಳನ ನೋಡ್ರಿ. ಅದಕ್ಕೆ ಹೇಳೋದ, ನಾದ್ನಿ ಯಾವತ್ತಿದ್ರು ನಾದ್ನಿನೇ, ಅತ್ತೆ ಯಾವತ್ತಿದ್ರು ಅತ್ತಿನೇ ಅಂತೇಳಿ. ಓ, ಇದನ್ನ ನನಗೆ ಹೇಳ್ಬೇಡ ನೀನ, ನಾದ್ನಿ ಯಾವತ್ತಿದ್ರು ನಾದ್ನಿ ಅಂತ. ಆ ಸೊಸಿ ಯಾವತ್ತಿದ್ರು ಸೊಸಿನೇ, ಅದನ್ನ ತಿಳ್ಕೊ. ಇದ ನನ್ನ ಮಗಳಾಗಿದ್ರು ನಾನು ಸುಳ್ಳು ಹೇಳ್ತಿದ್ಲನ? ನನಗೆ ಯಾಕೆ ಸುಳ್ಳು ಹೇಳ್ತಿದ್ಲಕ್ಕಿ? ನೀ ಸುಳ್ಳು ಹೇಳಿದಿ, ಅದಕ್ಕೆ ಹೇಳಾಕತ್ತೀನಿ. ನನ್ನ ಮಗಳಿಗಿಂತ ಜಾಸ್ತಿ ನಾನು ನಿನ್ನ ಹಚ್ಕೊಂಡೆ, ನೀನು ನನಗೆ ಸುಳ್ಳು ಹೇಳಿದಿ. ಎಷ್ಟಿರ್ಬೇಕು ನಿನಗ? ಆ ನಾಟಕ ಮಾಡ್ತೀಯನ ನನ್ನಂತೇಳಿ ಮತ್ತೆ ಈಗ ವಾಪಸ್ ನನ್ನ ಮಗಳ ಮೇಲೆ ದೂರ ಹೇಳಾಕತ್ತಿ ಈಗ.
ಹೇಳಾರ್ದ ಹೋಗಿ ಮತ್ತ ಮಂದಿಗೆ ಮಾತಾಡ್ತಾರೆ ಇವ್ರು. ನನ್ನ ಮಗಳು ಯಾವತ್ತು ಹೇಳಾರ್ದ ಕೇಳಾರ್ದ ಅದು ಅತ್ತಿಗೆ ಇಲ್ಲೇ ಮನೆ ಅಂದ ಸ್ವಾದ್ರ ಅತ್ತಿ ಮನೆಗೆ ಹೋದ್ರ ಆಕಿ ಮದಿ ಮಾಡ್ಕೊಂಡು ಹೋದ್ರ ದುರುಪಯೋಗ ಪಡಿಸ್ಕೊಂಡಿಲ್ಲ ಅದನ್ನ. ಈಗ ಜಗಳ ಮಾಡತ್ತೀರಲ್ಲ, ಹಿಂಗೆ ಜಗಳ ಮಾಡ್ತೀರಿ ಅಂತಾನೆ ನಾನು ನಿಮ್ಗೆ ಹೇಳಿದ್ದಿಲ್ಲ ರೀ. ನನಗೆ ಕುಂತು ನಿಂತು ಮಾತಾಡಕ ಇಲ್ಲೇ ಟೈಮ್ ಇಲ್ಲ, ನನಗೆ ಬ್ಯಾಸರ ಆಗೈತಿ. ಬ್ಯಾಗ್ ತಗೊಂಬರ್ರಿ.
ಯವ್ವ ಎದಕ್ಕೆ ಅಳಾತಿ ಬೇವ? ನೀ ಹಿಂಗೆ ಮಾಡೋದ್ ಸರಿ ಇಲ್ಲ ನೋಡವ. ಯಾಕೆ ಹಿಂಗೆ ಅಳಾಕತ್ತೀಯ ದೇವ್ರಿಗೆ ಗೊತ್ತತ್ತಾಗ. ಸುಮ್ಮನೆ ಆಗ್ಬೇ, ಈಗ ಏನು ಆಗ್ಬಾರ್ದಾಗೈತಿ, ಯಾಕವ ಹಂಗೆ ಮಾಡಾತಿ? ಯಪ್ಪ ನೋಡ್ಪ, ಸಣ್ಣ ವಿಚಾರ ದೊಡ್ಡದು ಮಾಡ್ಕೊಂಡು ಹೆಂಗೆ ಮಾಡತ್ತಾಳವ್ವ.
ಮಗನ ಮಾತು ಕೇಳಂಗಿಲ್ಲ, ಯಾರ ಮಾತು ಕೇಳ್ತಾರ, ಹೋಗ್ಲೇ ಬಿಡು.
ಅಯ್ಯೋ ದೇವ್ರೇ.
ಅಣ್ಣ ನಾ ಹೋಗ್ತೇನಪ್ಪ.
ಏ ಏ ಅಳುವಂಥದ್ದು ಏನೂ ಆಗಿಲ್ಲ. ಸಣ್ಣ ವಿಚಾರನ ದೊಡ್ಡದ್ ಮಾಡ್ಕೊಂಡು ಹತ್ಕೊಂತ ನಿಂತಿಯಲ್ಲ, ಇನ್ನೇನ್ ಹೇಳ್ಬೇಕು ನೀ ನಿನಗ? ಸುಮ್ಮನ ಆಗು, ಸಣ್ಣ ವಿಚಾರ ದೊಡ್ಡದ್ ಮಾಡ್ಕೊಂಡು ಹತ್ಕೊಂತ ನಿಂದ್ರಬೇಡ. ನಿನಗೆ ಏನ್ ಹೇಳ್ಬೇಕು ಅಂತ ನನ್ಗೆ ಅರಿನ ಅರ್ಥ ಆಗೋಲ್ತತ್ತಾಗ. ನೀ ಹೋಗಪ್ಪ, ಒಳಗ್ ಹೋಗ್ ಹೋಗ್. ಇದ ಕಾರಣಕ್ಕ ಜಗಳ ಮಾಡ್ಬೇಡ ಅಂತ ಹೇಳಿದ್ಲಕ್ಕಿ, ಆದ್ರ ನಿನಗ ಅದು ಇದಾಗಲ್ಲ. ಎಷ್ಟೋ ಸಲ ಕರೆನ ನಮ್ ತಂಗಿ ಅಂದಂಗ ಸಣ್ಣರ್ ಮಾಡಿದ ವಿಚಾರನ ತಪ್ಪು ಮಾಡಿದ್ರ ಸಣ್ಣರ, ನಾವು ದೊಡ್ಡೋರ್ ಮನ್ಯಾಗಿದ್ದೋರು ಹೌದನ್ವಾ ಇಂಥ ತಪ್ಪು ಮಾಡಿದನ ಇನ್ನೇಮ್ ಮಾಡಕ್ ಹೋಗ್ಬೇಡ ಅಂತೇಳಿ ಅಷ್ಟೇ ಸಮಾಧಾನವಾಗಿ ಬುದ್ಧಿ ಹೇಳ್ಬಿಟ್ರ ಅವ್ರು ಇನ್ನೊಮ್ಮೆ ಆ ತಪ್ಪು ಮಾಡಕ್ ಹೋಗಲ್ಲ. ನಮಗ್ ಹೇಳ್ತಾರ ನಿಜಾನ. ನಾವ್ ಹಿಂಗ್ ಕವ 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 ಹರ್ಕೊಳ್ಳೋದಕ್ಕ ಅರ್ಧ ಸುಳ್ಳು ಹೇಳಕ್ಕ ಅರ್ಧ ನಾವ ಕಾರಣ ಆಗ್ಬಿಡ್ತೀವಿ.
ಅಯ್ಯ ಅಯ್ಯ, ಪಾಪ ಯಾಕೆ ಅಲ್ಲೇ ಮಕ್ಕೊಂಡಾರಲ್ಲ ಇವ್ರು? ತಮ್ಮ
ಅತ್ತೀರ
ಅಲ್ಲ, ಯಾಕೆ ಅಲ್ಲೇ ಮಕ್ಕೊಂಡಿರಲ್ಲ? ಎದ್ದು ಒಳಗರ ಮಕ್ಕೋರಿ. ಯಾಕೆ ಆರಾಮ ಅನ್ಸ್ವಲ್ತನ್ರಿ? ಏನಾರ ಮಾಡ್ಕೊಡ್ಲೇನ್ರಿ ಮತ್ತೆ? ಹಂಗಿದ್ರೆ ಹೇಳ್ರಲ್ಲ, ಅದಕ್ಕೇನಂತ ಮಾಡ್ಕೊಡೋಣ.
ಬೇಡ್ರಿ ಅತ್ತೀರ, ಏನು ಬೇಡ ನೋಡ್ರಿಪ್ಪ, ಮತ್ತೆ ನೀವು ಹಂಗೆ ತ್ರಾಸ ತೊಗೊಳಕ್ ಹೋಗ್ಬೇಡ್ರಿ. ಅದು ಹೊಟ್ಟಿ ವಜ್ಜದಂಗೆ ಆಗ್ಬಿಟ್ಟತ್ರಿ ಅತ್ತೀರ. ಯಾಕ ಏನ ಒಂಥರ ಇವತ್ತು ಬೆಳಗ್ಗೆ ತಿಂದಿದ್ದೆ ಒಂದು ದ್ವಾಸಿ, ಒಂದು ಮೂರು ದ್ವಾಸಿ ತಿಂದು ಹೋಗಿದ್ನ ಇಲ್ಲಿಂದ. ನೀರು ಕುಡಿಸಿ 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 ಒಂಥರ ಹೊಟ್ಟಿ ಕಲ್ಲು ಹಾಕ್ದಂಗೆ ಆಗೈತೆ ನೋಡ್ರಿ. ಅದಕ್ಕೆ ಹೊರಗಿಂದ ನಡ್ಕೊಂಬಂದ್ನಲ್ಲ, ಒಂದಿಟ್ಟು ಮೊದಲು ಕುಂದ್ರಬೇಕು ಅನ್ಸುತ್ತೆ.
ಓ ಹೌದನ? ಅದ ರೀಪ, ದೊಡ್ಡವ್ರು ಅಂತಾರಲ್ಲ ಮತ್ತೆ, ದಾಸಿ ಊಟಲ್ಲಂತ ದಾಸರ ಆಟಲ್ಲಂತ ಅಂತ ಹಂಗ. ಅಯ್ಯಪ್ಪ, ಅವು ಮನುಷ್ಯನ ಮೆತ್ತಗ ಮಾಡಿ ಮನುಷ್ಯ ಬಿಡ್ತಾವು. ಜಗ್ಗ ನೀರು ಕುಡಿಸ್ತತಿ ದಾಸಿ ತಿಂದ್ರ, ಈ ಉಪ್ಪಿಟ್ಟು ತಿಂದ್ರ ಭಾರಿ ನೀರು ಕುಡಿಸ್ತಾವು.
ಹ್ಞೂ ರೀ ಅತ್ತೀರ. ಅಂದಂಗೆ ಆಕೇನು ಮಾಡಕತ್ತಾಳ್ರಿ?
ಕುಂತಾಳ ನೋಡ್ರಿ ಇವತ್ತೊಂದು ಚೂರು ಎದ್ದು. ನಾನ ಬೈದೆ, ಒಟ್ಟು ಜ್ವರದ ಮೈ ಎದ್ದು ಎರಡು ಚರ್ಗಿ ಬಿಸಿನೀರು ಜಳಕ ಮಾಡು ಅಂದ್ರೆ ಮೈ ಒಟ್ಟು ಹಗರಕತಿ, ಅಲ್ಲೇ ಹೊಳ ಬಳ ಅದ ಹಾಸಿಗೆ ಒತ್ತೊಚ್ಕೊಂಡು ಒತ್ತೊಚ್ಕೊಂಡು ಮಕ್ಕೊಂಡ್ರೆ ಮತ್ತೊಟ್ಟ ಜಿಡ್ ಜಡ್ ಬಂದಂಗೆ ಆಕತಿ. ಏಳು ಮ್ಯಾಕಂದಿಂದ ಎದ್ದು ಎರಡು ಚರ್ಗಿ ಜಳಕ ಮಾಡಿ ಕುಂತಾಳ. ಏ ಗೌರಿ, ಇಲ್ಲಿ ಹೊರಗದೇನ್ ಬೇ?
ಹೊರಗ? ನಾನು ಹೊರಗಿಂದನ ಬಂದೆ.
ಈ ಕಡೆ ಹಗ್ಗದ ಕಡೆ ಅರ್ಬಿ ಒಣಕಾಕತ್ತಿದ್ದೆ ನಾನು. ಈಗ ಜಳಕ ಮಾಡಿದ್ನಲ್ಲ, ಅವೆರಡು ಅರ್ಬಿ ಹಿಂಡಿ ಹಾಕಿದೆ. ನಂದ ಒಂದ್ ಜೊತೆ ಅರ್ಬಿನ ಹಿಂಡಿ ಹಾಕಿ ತೊಗೊಂಡು ಒಣಾಕಿದೆ. ಮತ್ತು ಅವು ಒಗ್ಯಾಕು ಭಾಳ ಆಕತಿ, ಆಮೇಲೆ ಜ್ವರದ ಅರ್ಬಿ ಬ್ಯಾಡ ತಡಿ ಅಂತೇಳಿ ಒಗದ ಒಣಾಕ್ಬಿಟ್ಟೆ.
ಹೆಂಗ ಆರಾಮಾಗೈತೆನ?
ಹ್ಞೂನ್ರಿಪ್ಪ, ಆರಾಮಾಗೈತೆ ನೋಡ್ರಿ ಇವತ್ತೊಂಚೂರು. ಅಲ್ಲ, ಒಂದು ವಾಷಿಂಗ್ ಮಿಷಿನ್ ತೊಗೊಂಬಿಡ್ರಿ ನೀವು, ಅರ್ಬಿ ಒಗೆ ಚಿಂತೆ ಇರಂಗಿಲ್ಲ. ಹಾಸ್ಗಿ ಒಗ್ಯಾಕಾತು, ಅರ್ಬಿ ಒಗ್ಯಾಕಾತು, ಎಲ್ಲದಕ್ಕೂ ಅನುಕೂಲ ಆಕತಿ.
ಯವ್ವಾ, ಈ ಮನಿ ಹಾಳ್ ನಮ್ಮ ಮತ್ತಿ ತಲೆ ಹಿಡ್ಸಾಕತ್ತಾಗ ತಣ್ಣಗಿರ್ಲಾರ್ದ ವಾಷಿಂಗ್ ಮಿಷನ್ ತಗೋರಿ ಅಂತ. ಏನ್ ಇವ್ರ ಅಪ್ಪ ಕೊಡ್ತಾನ ರೊಕ್ಕನ?
ಆತಿನ ಇನ್ ಈಕಿ ಗಂಟು ಬೀಳ್ತಾಳ. ಅವಾಗ ರೊಕ್ಕ ಉಳಿಲಿಲ್ಲ ಅಂತ ಕೊಡ್ಸ್ಲಂಗ್ ಕರ್ಕೊಂಬಂದಿದ್ದೆ. ಈಗ ಆತೀಗ ವಾಷಿಂಗ್ ಮಿಷಿನ್ ತಗೋರಿ, ವಾಷಿಂಗ್ ಮಿಷಿನ್ ತಗೋರಿ, ವಾಷಿಂಗ್ ಮಿಷಿನ್ ತಗೊಳನ ತಗೊಳನ ಅಂತೇಳಿ ನಿಂದಿರ್ತಾಳ ಈಗ.
ಅಯ್ಯೋ ಅವ, ನಾವು ಅದನ್ನ ತಗೋಬೇಕಂತೇಳಿ ಹೋಗಿದ್ದು, ನಮ್ಮ ಕಡೆ ಅಮೌಂಟ್ ಉಳಿಲಿಲ್ಲ ಅವಾಗ, ಗೊತ್ತನ? ತಗೊಳ್ಳೋನು ತಗೊಳ್ಳೋನು ಅಂತ ಎಷ್ಟು ಹೇಳಿದೆ, ನನ್ನ ಮಾತೇ ಕೇಳಲಿಲ್ಲ ಇವ್ರು.
ಅದಕ್ಕೆ ಹಳ್ಯಾರ ತೊಗೊಂಬಿಡ್ರಿ, ಇಬ್ಬರೇ ಅಲ್ಲ ನೀವು, ನಾಲ್ಕು ದಿನಕ್ಕೊಂದ್ಸಲ ಅರ್ಬಿ ಹಾಕಿದ್ರು ಬೇಕಾದಂಗೆ ಆಕೈತಿ, ಒಟ್ಟೆ ಟೆನ್ಷನ್ ಇರಂಗಿಲ್ಲ ರೀ. ಹಾಂ, ಅರ್ಬಿನೂ ಸ್ವಚ್ಛಕ್ಕವ, ನಿಮ್ಮ ಮನ್ಯಾಗಿರೋ ಹಾಸಿಗೆ ಗೀಸ್ಗೆ ಎಲ್ಲ ಬೇಕಂದಂಗೆ ಹಾಕ್ಬೋದಪ್ಪ, ಒಣಿಗೆ ಹೊರಗೆ ಬರ್ತಾವೆ ಗೊತ್ತನ್ರಿ, ಯಾವುದು ಚಿಂತಿರಂಗಿಲ್ಲ. ಸುಮ್ಮನೆ ಒಂದು ವಾಷಿಂಗ್ ಮಿಷಿನ್ ತಗೋರಿ. ಏನು ಬಿಡಪ್ಪ, ಭಾಳ ಮಂದಿ ಹೊಳ ಬಳ್ಳ ರಿಪೇರಿ ಮಾಡಿಸ್ಬೇಕನ್ನಂಗಿಲ್ಲ, ಏನಿಲ್ಲ, ರಿಪೇರಿನೇ ಬರಂಗಿಲ್ಲ.
ಅವ ನೀ ಹೇಳೋದು ಬರಬರಿನೇ, ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋ ವ್ಯವಸ್ಥೆ ಮಾಡಿಸ್ತೇನವ. ಹ್ಮ್
ಆತು, ಮನಿಗೆ ಒಂಚೂರು ಇದ್ದಂಗಾರ ಮಗಳನ್ನ ಆರಾಮ್ ಮಾಡಿ ಹೋಗ್ಲಿ ಅಂದ್ರೆ ನಮ್ಮ ಮತ್ತೆ ಉಲ್ಟಾ ನನ್ನ ಖರ್ಚು ಹಚ್ಕೊಂಟ್ಲು. ಅಯ್ಯೋ ಹಾಳಾದ್ ಮುದ್ಕಿ, ಬಾಯಿ ಮುಚ್ಕೊಂಡಿರ್ಬಾರ್ದ ನಾನು ನಿನ್ನ ಬಾಯಾಗ ರೊಟ್ಟಿ ತುರ್ಕ್ಲಿ.
ಅಲ್ಲ ಹಳ್ಯಾರ, ನಾವು ಕೇಳಿದ್ವಿ, ನೀವೇನು ಹೇಳಲಿಲ್ಲಲ್ಲ.
ಹಾ ಅತ್ತಿಯರ, ಯಾಕೆ ಕಂಪ್ನಿ ತಗೊಳ್ಳಿ ಅಂತ ವಿಚಾರ ಮಾಡತ್ತೀನಿ. ಅದ್ರಾಗ ರೊಕ್ಕ ಒಂದಿಲ್ಲ ನೋಡ್ರಿ ಅತ್ತಿಯರ, ರೊಕ್ಕದೊಂದು ವಿಚಾರ ಮಾಡ್ಬೇಕು. ನಾ ಈಗ ಸದ್ಯಕ್ಕಂತೂ ಒಂದ್ ರೂಪಾಯಿ ಇಲ್ಲ ನೋಡ್ರಿ ನನ್ನಂತೇಳಿ. ನನ್ನಂತೇಳಿ ಈಗ ಈಗ ಒಂದ್ ಎರಡು ವರ್ಷ ಯಾವ ವಾಷಿಂಗ್ ಮಿಷನ್ ಗಿಷನ್ ಏನು ತಗೊಳಕಂತೂ ಆಗುದಿಲ್ಲ, ತಲೆ ಕೆಡಿಸ್ಕೊಳಕ ಹೋಗುದಿಲ್ಲ ನಾವು ಅದ್ರ ಬಗ್ಗೆ.
ಮತ್ತು ಈಗಂದ್ರೆ ಯಾವ ಕಂಪ್ನಿದು ಅಂತೇಳಿ ಅಲ್ಲ, ಒಂದು ತಗೋರಿ ಪಾಪಕ್ಕಿಗೂ ಅರ್ಬಿ ಒಗ್ಯಾಕೆ ಹಗರಕತಿ.
ಅಲ್ಲ ಅತ್ತಿಯರ, ನಾನು ಎರಡು ದಿನಕ್ಕೆ ಒಂದ್ಸಲ ಅರ್ಬಿ ಬಿಡ್ತೇನೆ, ಹೌದಾ? ಯಾಕಂದ್ರೆ ನನ್ನ ಕೆಲಸದೊಳಗೆ ನಾನು ದಿನ ಜಳಕ ಜಳಕ ಮಾಡಿದ್ರು ಒಂದು ಅಂಡರ್ವೇರ್ ಅಷ್ಟು ಬಿಟ್ಟಿರ್ತೇನೆ, ಉಳ್ಕಿದ್ದು ಅದನ್ನೇ ಹಾಕೊಂಡು ಹೋಗಿ ಬರ್ತೇನೆ. ಈ ನೀಕಿ ಬಿಡೋದು ಒಂದು ಜೊತೆ ಚೂಡಿದಾರ, ಅದೇ ಒಂದು ಜೊತೆ ಚೂಡಿದಾರ ಹೋಗಿ ಯಾಕೆ ವಾಷಿಂಗ್ ಮಿಷನ್ ಎದಕ್ಕೆ ರೀತಿಯರ? ಇನ್ನು ಬಿಡಪ್ಪ, ಮನೆ ತುಂಬ ಮಂದಿ ಅದಾರ, ಅಷ್ಟು ಅರ್ಬಿ ಒಗಿಬೇಕು ಅನ್ನಂಗಿಲ್ಲ, ಏನಿಲ್ಲ. ಆ ಇರ ಇಬ್ರಿಗೆ ವಾಷಿಂಗ್ ಮಿಷನ್ ಅಂದ್ರೆ ಯಾರು ನೋಡ್ದವ್ರು ನಗ್ತಾರ್ರಿ ಅತ್ತಿಯರ. ಅದಕ್ಕೆ ಬೇಡ, ಯಾವ ವಾಷಿಂಗ್ ಮಿಷನ್ ಬೇಡ, ಏನು ಬೇಡ, ಇದ್ದಿದ್ದೆ ಸಾಕು.
ಹೌದಾ? ಹ್ಞೂ ಆಯ್ತು ಬಿಡ್ರಿ, ಹೋಗ್ಲಿ. ಮತ್ತೆ ಅಲ್ಲಿ ಅಂದ್ರೆ ಏನು ಮಾಡೋಕ್ಕಾಕತಿ? ಹ್ಞೂ ಇರಲಿ ಬಿಡ್ರಿ, ಬೇಡ. ಹಿಂಗೆ ಮಾಡ್ರಿ ಅವಿ, ನೀನು ನಿಮ್ಮ ಶಾಂತವರು ಅದಾರಲ್ಲ ಅವರು, ಅವ್ರನ್ನ ಕೇಳ್ಕೊ, ಯಾವಾರ ಸಂಘಗಳು ಇರ್ತಾವ ನೋಡು, ಆ ಸಂಘದಾಗ ಸೇರ್ಕೊ. ಸೇರ್ಕೊಂಡೆ ಅಂದರೆ ಫಸ್ಟಿಗೆ ಐವತ್ತು ಸಾವಿರ ಇಲ್ಲ ಒಂದು ಲಕ್ಷ ಹಿಂಗೆ ಲೋನ್ ಕೊಡ್ತಾರೆ, ಐವತ್ತು ಸಾವಿರ ಕೊಡ್ಬೋದು. ಆ ಕೊಟ್ರಂದ್ರೆ ಅದನ್ನ ಚಂದ ಕಟ್ಟಿ ಮುಟ್ಟಿಸು. ಅಂದರೆ ಈ ಸಂಘದೆಲ್ಲ ಕೆಲವೊಂದು ಸಲ ಎಷ್ಟು ಹೆಲ್ಪ್ ಆಗೋಗುತ್ತನ, ಆ ಏನಾರ ಇಂಥವಿದ್ದಾಗ ಕಟ್ಟಾಕ ಮಾಡಾಕ ಕಟ್ಟಿ ಕಟ್ಟಿ ಮುಟ್ಟಿಸ್ಬಿಡ್ಬೋದು. ಅವು ಒಮ್ಮೆ ತೊಗೊಂಡಂಗೆ ತ್ರಾಸು ಆಗಂಗಿಲ್ಲ, ಟೆನ್ಷನ್ನು ಇರಂಗಿಲ್ಲ. ಏನಂತಿ?
ಹ್ಮ್ ಅವ ನೀ ಹೇಳೋದು ಬರಬರಿ, ಹಾಗೆ ಮಾಡ್ತೀನಿ ತಗೋ.
ಇನ್ಸ್ಟಾಲ್ಮೆಂಟು, ಇ ಎಮ್ I ಇದ್ರೊಳಗೆಲ್ಲ ತೊಗೋಬೋದು.
ಅತ್ತಿಯರ, ಇನ್ಸ್ಟಾಲ್ಮೆಂಟು ಇ ಎಮ್ ಐನೇ ತೊಗೊಂಡ್ರೆ ನಾನೇನು ತಿಂಗಳ ಪಗಾರ ಬರ್ತೈತೇನ್ರಿ ಅತ್ತಿಯರ ಕಟ್ಟಿ ಮುಟ್ಸಾಕ? ನನಗೆ ನನಗೆ ಬರೋದ ವರ್ಷಕ್ಕೊಮ್ಮೆ ರೊಕ್ಕ, ಅಡ್ಕಿ ರೊಕ್ಕ, ಅದು ಬಿಟ್ಟರೆ ನನ್ನ ಕಡೆ ಯಾವ ರೊಕ್ಕನೂ ಇರಲ್ಲ. ಅದ್ರಾಗ ಈ ಸಲ ಮನೆ ಕಟ್ಟಿ ನಂದೇ ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಸಾಲ ಐತಿ ತಲೆ ಮ್ಯಾಗ. ಆ ಕಾರಿಂದ ಬೇರೆ ಒಂಚೂರು ಇನ್ನೂ ಒಂಚೂರು ಉಳ್ದೈತಿ. ಇಷ್ಟೆಲ್ಲ ಲೋನ್, ಇಷ್ಟೆಲ್ಲ ಸಾಲ ಇರುವ ಹೊತ್ನ್ಯಾಗ ನೀವು ಮತ್ತೆ ನನಗೆ ಇವೆಲ್ಲ ಭಾಳ ವಜ್ಜಕ್ಕವ್ರಿ ಅತ್ತಿಯರ. ಸುಮ್ಮನೆ ರೀ, ಯಾವ ವಾಷಿಂಗ್ ಮಿಷನ್ ಬೇಡ, ಏನು ಬೇಡ, ನೀವು ಇಲ್ಲದೆ ಇರೋದು ಐಡಿಯಾ ಕೊಡಬೇಡ್ರಿ ಆಕಿಗೆ.
ನಿನ್ನ ಗಂಡಗೆ ಸಿಟ್ಟು ಬಂತ ಏನವ?
ಅವ್ವೆ ಸಿಟ್ಟಾಕ್ ಬರ್ತೈತಿ, ಅವರು ಹೇಳಿ ಎದ್ದೋದ್ರು, ಬ್ಯಾಸರಾಗೈತಿ ಅಂದ್ರಲ್ಲ, ಮಕ್ಕೊಳಕ್ ಹೋದ್ರು ಕಾಣ್ತೈತಿ, ಬಿಡು ಹೋಲಿ. ನೀವು ಉಂಡಿಲ್ಲ?
ಆ ನಾವಣ್ಣವ ಬಿಸಿ ಬಿಸಿ ಒಂದು ಎರಡು ಮೂರು ರೊಟ್ಟಿ ಮಾಡ್ಕೊಂಡು ಒಂದು ಎರಡು ಮುಟ್ಟಿಗೆ ಮಾಡ್ಕೊಂಡು ತಿಂದೆ, ಇನ್ನೊಂದು ಪಲ್ಯ ಹಚ್ಕೊಂಡು ತಿಂದೆ.
ಹ್ಞೂ ಸರಿ.